ృ పూజ్యాయు నాగ్రాయ సత్యధర్మరతాయ రజతాం కల్పవృక్షాయ నిర్మతాం కామదేమే నా కర్ణాటక రాజ్యద చన్నరయపట్న వాస్తవ్యరాల మఠద శిష్యరు భక్తరు విశేషవా కళానైపుణ్యతను పడద న్యాషనల్ క్లాసికల్ ಡ್ಯಾನ್ಸ್ ಅಕಾಡೆಮಿ ಚನ್ನರಾಯಪಟ್ಟಣ ವತಿಯಿಂದ ಇದೇ ದಿವಸ ಇದೇ ತಿಂಗಳು ಏಪ್ರಿಲ್ ಹನ್ನೊಂದನೆಯ ತಾರೀಖಿನಂದು ಮಂತ್ರಾಲಯ ಕ್ಷೇತ್ರದಲ್ಲಿ ಸಾಮೂಹಿಕವಾಗಿ ಶ್ರೀಕೃಷ್ಣ ವೇಷರನ್ನು ಧಾರಣೆ ಮಾಡುವ ಮೂಲಕ ದೊಡ್ಡ ಸಂಖ್ಯೆಯಲ್ಲಿ ಈ ಕಲಾ ಪ್ರದರ್ಶನದ ಕಾರ್ಯಕ್ರಮವನ್ನು ಮತ್ತು ಸಂಗೀತ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ ಇದು ಅತ್ಯಂತ ಅಭಿನಂದನೀಯವಾದಂಥದ್ದು ಮತ್ತು ಉತ್ತಮವಾದಂತಹ ಕಾರ್ಯಕ್ರಮ ಸಂಗೀತ ಪ್ರಿಯರು ಕಲಾ ಪ್ರಿಯರೂ ಆದಂತಹ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮ ನಡೆಯೋದು ಅತ್ಯಂತ ಔಚಿತ್ಯಪೂರ್ಣವಾದದ್ದು ಇಲ್ಲಿ ಭಾಗವಹಿಸುವಂತಹ ಎಲ್ಲ ಕಲಾ ತಂಡದವರು ಕಲಾಕಾರರು ಅದೇ ರೀತಿಯಾಗಿ ವ್ಯವಸ್ಥಾಪಕರು ಪ್ರೇಕ್ಷಕರು ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಭಗವಂತನ ಅನುಗ್ರಹಗಳಿದ್ದರು